kargil ಯುದ್ಧ ನಡೆದು ಇಂದಿಗೆ 26 ವರ್ಷ ಕಳೆದಿದೆ. ಇವತ್ತು ಎಲ್ಲ ಭಾರತ ದೇಶದಾದ್ಯಂತ ಇವತ್ತು kargil ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರೆ, ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ ಮಾಜಿ ಸೈನಿಕರ ರೋದನೆ ಈಗ ಮುಗಿಲು ಮುಟ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗ ಏನು ಪೂನಾ ಸೆಕ್ಟರ್ನಲ್ಲಿ, ಅಂದ್ರೆ kargil ಯುದ್ಧದ ವೇಳೆ ಪೂನಾ ಸೆಕ್ಟರ್ನಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಒಬ್ಬ ಸೈನಿಕ ಅಪಘಾತಕ್ಕೀಡಾಗಿ ಅಲ್ಲಿ ಡಿಸೇಬಲ್ ಆಗ್ತಾನೆ. ಅಲ್ಲಿಂದ ನಿವೃತ್ತಿ ಹೊಂದಿ ಈಗ ವಾಪಸ್ಸು ಮನೆಗೆ ಬರ್ತಾರೆ. ಅಂದಿನಿಂದ ಇಂದಿವರೆಗೂ ಕೂಡ ಆವತ್ತು ಸರ್ಕಾರ ಆಗಿರ್ಬೋದು ಮತ್ತೆ ಅಲ್ಲಿನ ಕರ್ನಲ್ ಜನರಲ್ ಆಗಿರ್ಬೋದು ಅವರಿಗೆ ಒಂದು ಜಮೀನನ್ನ ಮಂಜೂರು ಮಾಡ್ಬೇಕು ಅಂತೇಳಿ ಆದೇಶವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವತ್ತು ಆದೇಶ ಕೊಟ್ಟು 26 ವರ್ಷ ಕಳೆದಿದ್ರು ಕೂಡ ಇವತ್ತಿಗೂ ಕೂಡ ಅವರಿಗೆ ಜಮೀನನ್ನ ನೀಡದೆ ಇಲ್ಲಿ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇಲ್ಲಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅಂತೇಳಿ ಇವತ್ತು ಒಂದು ತಾಲೂಕು ಆಡಳಿತ ಕಚೇರಿ ಮುಂದ್ಗಡೆ ಕೂತ್ಕೊ ಇವತ್ತು ಮಾಜಿ ಸೈನಿಕ ಧರಣಿಯನ್ನ ಮಾಡ್ತಾ ಇದ್ದಾರೆ. ಬನ್ನಿ ಕೂಡ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಯಾಕೆ ಇಲ್ಲಿ ಕೂತಿದ್ದಾರೆ ಅಂತೇಳಿ. ಸರ್, ಈಗ ನೀವು ಗ್ರಾಮ ಪಂಚಾಯತಿಯಿಂದ ಹಿಡಿದು ವಿಧಾನಸೌಧವರು ಕೂಡ ಎಲ್ಲಾ ರೀತಿಯ ಪ್ರತಿಭಟನೆಗಳು ಮಾಡಿಬಿಟ್ಟಿದ್ದೀರಿ. ಈಗ 26 ವರ್ಷ ಕಳೆದಿದೆ ತಮ್ಮ ಹೋರಾಟ. ಇವತ್ತು ಇಲ್ಲಿ ಕುತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಸೊ ಯಾವ ರೀತಿ ನಿಮ್ಗೆ ನೋವಾಗ್ತಾ ಇದೆ ಈ ಒಂದು ಘಟನೆಯಿಂದ? ಇಷ್ಟು ವರ್ಷಗಳಾದ್ರೂ ಕೂಡ ಒಬ್ಬ ಮಾಜಿ ಸೈನಿಕ ಅಲ್ಲಿ ಏನು ಯುದ್ಧದಲ್ಲಿ ಹೋರಾಟ ಮಾಡಿ ಇಲ್ಲಿ ಬಂದು ಜನರದೊಂದಿಗೆ ಅಧಿಕಾರಿಗಳೊಂದಿಗೆ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗಿದೆ. ಯಾವ ರೀತಿ ನೋವಾಗ್ತಾ ಇದೆ ನಿಮ್ಗೆ?
ಸರ್, ಅಲ್ಲಿ ನಮಗೆ ಶತ್ರುಗಳೇನು ಅಂತ ದೊಡ್ಡ ಸಮಸ್ಯೆ ಇರಲಿಲ್ಲ ಸರ್. ಇಲ್ಲಿ ಶತ್ರುಗಳೇ ಜಾಸ್ತಿ ಇದ್ದಾರೆ ಸರ್. ಆ ಶತ್ರುಗಳ ಹತ್ರ ಧೈರ್ಯವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಅಂದ್ರೆ ಈ ಶತ್ರುಗಳ ಹತ್ರ ಗೆಲ್ಲೋದಕ್ಕೆ ನಮ್ಮ ಕೈಲಿ ಆಗ್ಲೇ ಇಲ್ಲ ಸರ್. 26 ವರ್ಷ ಕಳೆದೋಯ್ತು ಸರ್. ಬರೀ ಸರ್ ಮೇ 21ರಿಂದ ಜುಲೈ 26 ಮಧ್ಯೆ ಅಂತ kargilಲೇ ಗೆದ್ಬಿಟ್ರು ಸರ್ ಸೈನಿಕರು. ಅಂದ್ರೆ 26 ವರ್ಷ ಕಳೆದ್ರು ಇವ್ರ ಹತ್ರ ಗೆಲ್ಲಕ್ ಆಗ್ಲಿಲ್ಲ ಸರ್. ಇದಕ್ಕಿನ್ನ ನಮ್ಗೆ ಹೀನಾಯ ಇನ್ನೇನ್ ಬೇಕು ಸರ್?
ಸರ್, ಈಗ ಇಡೀ ಜೀವನವನ್ನ ನೀವು ಈ ಜಮೀನಿಗಾಗಿ ಸವಿಸ್ಬಿಟ್ಟಿದ್ದೀರಿ. ಈಗ ಮುಂದೆ ನಿಮ್ಮ ಮಕ್ಕಳ ಪರಿಸ್ಥಿತಿ ಏನು, ನಿಮ್ಮ ಕುಟುಂಬದ ಪರಿಸ್ಥಿತಿ ಏನು ಸರ್ ಈಗ?
ಸರ್, ನಮ್ಮ ಮಕ್ಳು ಇನ್ನೂ 3 ಜನ ನನಗೆ ಮಕ್ಕಳು ಸರ್, ಇನ್ನೂ ಓದ್ತಿದ್ದಾರೆ. ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೆನ್ಷನ್ ಮೇಲೆ loan, gold loan, crop loan ಮಾಡಿ ಮಾಡಿ ನಾನು ಎಲ್ಲ ಇನ್ಯಾವುದು ದಾರಿ ಇಲ್ಲ ಆ ಥರಕ್ಕೆ ಬಂದು ಮುಟ್ಟಿದ್ದೀನಿ. ಈ ಕೊನೆ ಹಂತ ಇದಾದ್ರೂ ನೋಡ್ಬಿಡೋಣ, 26ನೇ ವಿಜಯೋತ್ಸವ ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಾದ್ರೂ ಯಾರೋ ಒಬ್ಬ ಅಧಿಕಾರಿ ಕರುಣೆ ತೋರ್ತಾರೇನೋ ಅನ್ನೋ ಒಂದು ಕೊನೆ ಒಂದು ಆಸೆಯಲ್ಲಿ ಬಂದು ಕೂತಿದ್ದೀನಿ ಸರ್.
ಸರ್, ಯಾವ ರೀತಿ ನಿಮಗೆ ಅಧಿಕಾರಿಗಳು ಪುಸಲಾಯಿಸಿದ್ದಾರೆ, ಯಾವ ರೀತಿ ನಿಮಗೆ ಮೀನಾಮೇಷ ಎಣಿಸಿದ್ದಾರೆ? ಇಷ್ಟು ವರ್ಷಗಳಿಂದ ಎಲ್ಲಾ ಕಡೆ ಅರ್ಜಿಗಳು ಕೊಟ್ಟಿದ್ದೀರಿ, ಎಲ್ಲ DC ಇಂದ ಹಿಡಿದು ವಿಧಾನಸೌಧ ಸಿದ್ದರಾಮಯ್ಯವರೆಗೂ ಹೋಗಿದ್ದೀರಾ. ಯಾವ ಯಾವ ಎಲ್ಲೆಲ್ಲಿ ಅರ್ಜಿ ಕೊಟ್ಟಿದ್ದೀರಿ, ಅಧಿಕಾರಿಗಳಿಂದ ಏನ್ ರೆಸ್ಪಾನ್ಸ್ ಬಂತು ಅಂತ?
ಸರ್, ಮುಖ್ಯಮಂತ್ರಿಗೆ ಪತ್ರ ಬರೆದ್ಮೇಲೆ ಇಲ್ಲಿ ಬರುತ್ತೆ, ಲೆಟರ್ ಬರುತ್ತೆ, ಬಂದ್ಮೇಲೆ ನಾವು ಕಳ್ಸಿದೀವಿ ಅಂತಾರೆ. ಅಂದ್ರೆ ಪೂರ್ತಿ ಕೆಲಸ ಮಾಡಿ ಕಳ್ಸಲ್ಲ, ಅರ್ಧಂಬರ್ಧ ಮಾಡಿ ಕಳಿಸ್ತಾರೆ, ಎ ಸಿಯಿಂದ ವಾಪಸ್ ಬರುತ್ತೆ. ಜಿಲ್ಲಾಧಿಕಾರಿಗಳ ಹತ್ರ ಹೋದ್ರೆ ಅವ್ರು ಫೋನ್ ಮಾಡ್ತಾರೆ. ಫಸ್ಟ್ ಒಂದು ವಾರದಲ್ಲಿ ಅವರು ತಹಶೀಲ್ದಾರ್ಗೆ ಕರೆದು ಆಫೀಸಲ್ಲಿ ಡಿಸೆಂಬರಲ್ಲೇ ಒಂದು ವಾರ ಗಡುವು ಕೊಟ್ಟರು, ಕೆಲಸ ಆಗ್ಲಿಲ್ಲ. ಲೋಕಾಯುಕ್ತ ಅವರು ಮಾರ್ಚ್ 6ನೇ ತಾರೀಕು ಇಲ್ಲಿ ಅದಾಲತ್ ಇಕ್ಕೊಂಡಿದ್ರು. SP ಸಾಹೇಬ್ರು, ಲೋಕಾಯುಕ್ತ SP ಸಾಹೇಬ್ರು ಒಂದು ತಿಂಗಳು ಗಡುವು ಕೊಟ್ರು ಸರ್, ಮಾರ್ಚ್ ತಿಂಗಳಲ್ಲಿ ಸರ್. ಆದ್ರೆ ಯಾವ ಒಂದು ಪತ್ರಕ್ಕೂ ಯಾರೊಂದು ಆದೇಶಕ್ಕೂ ಇಲ್ಲಿ ಬೆಲೆ ಇಲ್ಲ ಸರ್.
ಸರ್, ಈಗ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬೇಕಾದಷ್ಟು ಜಮೀನು ಕೊಡ್ತಾ ಇದಾರೆ, ಹೆಂಗಂದ್ರೆ ಹಿಂಗೆ ಮನ ಬಂದಂತೆ ಜಮೀನು ಕೊಡ್ತಾ ಇದಾರೆ. ಒಬ್ಬ ಮಾಜಿ ಸೈನಿಕರು ದೇಶಕ್ಕಾಗಿ ಸೇವೆ ಸಲ್ಲಿಸ್ತಕ್ಕಂಥ ನಿಮಗೆ ಯಾಕೆ ಅಧಿಕಾರಿಗಳು ಈ ತರ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ?
ಸರ್, ಭೂಗಳರಿಗೆ ಎಷ್ಟು ಬೇಕಾರೋದಕ್ಕೂ ಸಾವಿರಾರು ಎಕರೆ. ಇವಾಗ ನಂದು ಅಪ್ಲಿಕೇಶನ್ ಆದ್ಮೇಲೆ ಎಷ್ಟು ನೀವೇ ಅಲ್ಲಿ ಪುಸ್ತಕ ತೆಗೆದು ನೋಡ್ಬಿಡಿ ಸರ್, ಎಷ್ಟು ಸಾವಿರ ಎಕರೆ ಕೊಟ್ಟಿದ್ದಾರೆ ಸರ್. ಹೈವೇಗಳಲ್ಲಿ ಕೊಡೋದಕ್ಕೆ ಅವ್ರಿಗೆ ಅಬ್ಜೆಕ್ಷನ್ ಇಲ್ಲ. ಒಬ್ಬ ಮಾಜಿ ಸೈನಿಕಂದು ಅಪ್ಲಿಕೇಶನ್ ಹೋದ್ರೆ ಅದಕ್ಕೆ 108 ಅಬ್ಜೆಕ್ಷನ್ಸ್ ಬರುತ್ತೆ. ಗೋಮಾಳಕ್ಕೆ ಖಾಲಿ ಇಲ್ಲ ಅಂತ ಬರುತ್ತೆ, ಸ್ಮಶಾನಕ್ಕೆ ಬೇಕು ಅಂತ ಬರುತ್ತೆ, ನಿವೇಶನಕ್ಕೆ ಬೇಕು ಅಂತ ಬರುತ್ತೆ. ಎಲ್ಲ ಆ ಒಂದು ಜಮೀನಕ್ಕೆ ಇವಾಗ 100 ಎಕರೆ ಇರುತ್ತೆ, 100 ಎಕರೆಯಲ್ಲಿ ಬೇರೆದಕ್ಕೆ ಯಾವ್ದು ಅಬ್ಜೆಕ್ಷನ್ ಇಲ್ಲ. ನಂದು ಅಪ್ಲಿಕೇಶನ್ 2 ಎಕರೆ ಇದ್ರೆ 2 ಎಕರೆನೇ ಬೇಕು ಅವ್ರಿಗೆ. ಆ ತರ ಅಬ್ಜೆಕ್ಷನ್ ಸರ್.
ಸರ್, ಈಗ ಮುಂದಿನದಾಗಿ ನಿಮ್ಮ ಹೋರಾಟ ಏನು, ಯಾವ ರೀತಿ ತೀವ್ರ ಸ್ವರೂಪನ ಪಡ್ಕೊಳ್ಳುತ್ತೆ ಈ ಹೋರಾಟ ಅಂತೇಳಿ?
ಸರ್, ಇದು ನಮ್ಮ ಮಿಲಿಟರಿಯಲ್ಲಿ ಹೇಳ್ತಾರೆ ಆರ್ ಯಾ ಪಾರ್ ಅಷ್ಟೇ ಸರ್. ಇದು ನನಗೆ ನ್ಯಾಯ ಸಿಗೋವರೆಗೂ ನಾನು ಇಲ್ಲಿ ಎದ್ದೇಳೋ ಪ್ರಶ್ನೆ ಇಲ್ಲ ಸರ್.
ಇದಿಷ್ಟು ಇಲ್ಲಿನ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಅವರು ಹೇಳ್ತಕ್ಕಂಥ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅದಾದ್ರೆ ಸುಮಾರು 26 ವರ್ಷಗಳಿಂದ ಈ ಮಾಜಿ ಸೈನಿಕ ಜಮೀನಿಗಾಗಿ ಪರದಾಡ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳು ಯಾವುದೋ ರಾಜಕೀಯ ಒತ್ತಡಕ್ಕೆ ಅಥವಾ ಯಾವುದೋ ಬೇರೆ ಉದ್ದೇಶಗಳಿಗಾಗಿ ಈ ಮಾಜಿ ಸೈನಿಕನಿಗೆ ಜಮೀನು ಕೊಡೋದಕ್ಕೆ ಎಲ್ಲೋ ಒಂದ್ ಕಡೆ ಮೀನಾಮೇಷ ಎಣಿಸ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದ್ ಕಡೆ ಇವತ್ತು kargil ವಿಜಯೋತ್ಸವ ಆಚರಣೆ ಮಾಡೋದಕ್ಕೆ ಒಂದ್ ಕಡೆ ದುರಂತ ಅಂತ ಹೇಳ್ಬೋದು. Rajappa, guarantee news, Chikkaballapur.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.